ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಮಹಿಳೆಯರ ವಿಚಾರದಲ್ಲಿ ಕೊಳಕಾಗಿದ್ರು. ಗಗನಸಖಿಯರು ಸೇರಿದಂತೆ ಹಲವರ ಜೊತೆ ವಾಜಪೇಯಿಯವರಿಗೆ ಪ್ರಣಯ ಸಂಬಂಧಗಳಿದ್ದು. ವಾಜಪೇಯಿಗೆ ಒಬ್ಬಳು ದತ್ತು ಮಗಳಿದ್ದಾಳಲ್ಲ, ಆಕೆ ವಾಜಪೇಯಿಯ ದತ್ತುಪುತ್ರಿಯಲ್ಲ, ಆಕೆ ವಾಜಪೇಯಿ ಅವರಿಗೆ ಹುಟ್ಟಿರುವ ಮಗಳು. ಹೀಗೆ ಹೇಳಿದರೆ ವಾಜಪೇಯಿ ಅವರ ಭಕ್ತರಿಗೆ, ಅವರ ಬೆಂಬಲಿಗರಿಗೆ, ಅಭಿಮಾನಿಗಳಿಗೆ ಬೇಸರ ಆಗ್ಬಹುದು, ಸಿಟ್ಟು ಬರ್ಬೋದು. ಆದ್ರೆ ಇಂತಹದೊಂದು ಸ್ಫೋಟಕ ಮಾಹಿತಿಯನ್ನ ವಾಜಪೇಯಿ ಅವರ ಜೊತೆ ನಿಕಟ ಸಂಪರ್ಕ ಇಟ್ಟುಕೊಂಡಿದ್ದ BJP ಯ ಮುಖಂಡರೇ ಆಗಿರುವ ಸುಬ್ರಹ್ಮಣ್ಯಂ ಸ್ವಾಮಿ ಬಿಚ್ಚಿಟ್ಟಿದ್ದಾರೆ. ಆಂಕರ್ ಶುಭಂಕರ್ ಮಿಶ್ರಾ ಜೊತೆಗಿನ ಪಾಡ್ಕಾಸ್ಟ್ನಲ್ಲಿ ವಾಜಪೇಯಿ ಅವರ ಬಗ್ಗೆ ಕುಲ್ಲಂ ಕುಲ್ಲವಾಗಿ ಮಾತನಾಡಿರುವ ಸುಬ್ರಹ್ಮಣ್ಯಂ ಸ್ವಾಮಿ, ವಾಜಪೇಯಿ ಅವರು ತನ್ನ ಬದುಕಿನಲ್ಲಿ ಸ್ತ್ರೀಲೋಲುಪರಾಗಿದ್ರು, ಲಂಪಟರಾಗಿದ್ರು ಎಂಬ ಅರ್ಥ ಬರುವಂತೆ ಮಾತನಾಡಿದ್ದಾರೆ. ವಾಜಪೇಯಿಯವರ ವೈಯಕ್ತಿಕ ಜೀವನದ ಬಗ್ಗೆ ಬಿಚ್ಚು ಮಾತುಗಳನ್ನಾಡಿರುವ ಅವರು ಒಂದಷ್ಟು ರಹಸ್ಯಗಳನ್ನ ಬಯಲು ಮಾಡಿದ್ದಾರೆ. ವಾಜಪೇಯಿಯವರು ಗ್ವಾಲಿಯರ್ನಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಕಾಶ್ಮೀರಿ ಪಂಡಿತ ಸಮುದಾಯದ ಹುಡುಗಿಯ ಜೊತೆ ಸುತ್ತಾಡ್ತಾ ಇದ್ರಂತೆ. ಅದು ವಾಜಪೇಯಿ ಅವರ ತಂದೆಗೆ ಇಷ್ಟ ಇರಲಿಲ್ವಂತೆ. ಹೀಗಾಗಿ ವಾಜಪೇಯಿಯವರನ್ನ ಬಲವಂತವಾಗಿ RSS ಪ್ರಚಾರಕನ್ನಾಗಿ ಕಾನ್ಪುರಕ್ಕೆ ಕಳಿಸ್ಕೊಟ್ರಂತೆ. ಆ ಬಳಿಕ ಆ ಹುಡುಗಿಯ ಜೀವನ ಬರ್ಬಾದಿ ಆಯ್ತಂತೆ. ಆಕೆಯ ಮನೆಯವರು ವಯಸ್ಸಾದ ವ್ಯಕ್ತಿಯೊಂದಿಗೆ ಮದುವೆ ಮಾಡಿಸ್ಕೊಟ್ರಂತೆ. ಆಕೆಯ ಪತಿ ದೆಹಲಿಯ ರಾಮದಾಸ್ ಕಾಲೇಜಿನ ಹಾಸ್ಟೆಲ್ ನಿರ್ವಹಣೆ ಮಾಡುವ ಕೆಲಸಕ್ಕೆ ಸೇರಿಕೊಂಡ್ರಂತೆ. ಅದೇ ಸಮಯಕ್ಕೆ ವಾಜಪೇಯಿಯವರು ಯುಪಿಯಿಂದ ಸಂಸದರಾಗಿ ಆಯ್ಕೆಯಾಗಿ ದೆಹಲಿಗೆ ಬಂದ್ರಂತೆ. ಹೀಗಿರ್ಬೇಕಾದ್ರೆ ಒಂದು ದಿನ ತರಕಾರಿ ಅಂಗಡಿಯಲ್ಲಿ ವಾಜಪೇಯಿಯವರಿಗೆ ತನ್ನ ಹಳೆ ಪ್ರೇಯಸಿ ಸಿಕ್ಕರಂತೆ. ನನಗೆ ದೊಡ್ಡ ಮನೆ ಸಿಕ್ಕಿದೆ, ನೀನು ಮತ್ತು ಗಂಡ ಬಂದು ನನ್ನ ಮನೆಯಲ್ಲೇ ಉಳಿದುಕೊಳ್ಳಿ ಅಂತ ವಾಜಪೇಯಿ ಮನವಿ ಮಾಡಿದ್ರಂತೆ. ಬಳಿಕ ತನ್ನ ಮನೆಗೆ ಇಬ್ಬರನ್ನೂ ಕರೆದುಕೊಂಡು ಹೋದ್ರಂತೆ. ನಂತರದಲ್ಲಿ ಆಕೆಯ ಗಂಡನಿಗೆ ನೌಕರರ ಕ್ವಾರ್ಟರ್ಸ್ನಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿ ಆಕೆಯನ್ನ ತನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ರಂತೆ. ಒಮ್ಮೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ವಾಜಪೇಯಿ ಮನೆಗೆ ಹೋಗಿದ್ದಾಗ ಆಕೆಯ ಪತಿ ಸುಬ್ರಹ್ಮಣ್ಯನ್ ಸ್ವಾಮಿ ಜೊತೆ ತನ್ನ ನೋವು ತೋಡಿಕೊಂಡಿದ್ರಂತೆ. ನನ್ನ ಪರಿಸ್ಥಿತಿ ಏನಾಯಿತು ನೋಡಿ ಅಂತ ಹೇಳಿದ್ರಂತೆ. ಹೀಗೆ ವಾಜಪೇಯಿ ಮತ್ತು ಮಿಸೆಸ್ ಕೌಲ್ ನಡುವಿನ ಅಕ್ರಮ ಸಂಬಂಧವನ್ನ ಸುಬ್ರಹ್ಮಣ್ಯಂ ಸ್ವಾಮಿ ಬಯಲು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೌಲ್ ಅವರ ಮಗಳು ಆಕೆಯ ಗಂಡನಿಗೆ ಹುಟ್ಟಿರುವ ಮಗಳಲ್ಲ, ಆಕೆ ವಾಜಪೇಯಿಗೆ ಹುಟ್ಟಿರುವ ಮಗಳು ಅಂತಾನೂ ಹೇಳಿದ್ದಾರೆ. ಅಲ್ಲದೆ ವಾಜಪೇಯಿಯವರಿಗೆ ಗಗನಸಖಿಯರು ಸೇರಿದಂತೆ ಹಲವು ಮಹಿಳೆಯರ ಜೊತೆ ಸಂಬಂಧ ಇತ್ತು, ಅದೆಲ್ಲ ನನಗೆ ಗೊತ್ತು ಎಂದಿದ್ದಾರೆ. ಮಹಿಳೆಯರ ವಿಚಾರದಲ್ಲಿ ವಾಜಪೇಯಿ ಕೊಳಕಾಗಿದ್ರು ಅಂತಾನೂ ಯಾವುದೇ ಮುಚ್ಚುಮರೆ ಇಲ್ಲದೆ ಹೇಳಿದ್ದಾರೆ. ಅವರ ಈ ಪಾಡ್ಕಾಸ್ಟ್ ಹೇಳಿಕೆ ದೊಡ್ಡ ಸದ್ದು ಮಾಡಿದೆ, ವಿವಾದಕ್ಕೂ ಆಹಾರವಾಗಿದೆ.
ಸುಬ್ರಹ್ಮಣ್ಯಂ ಸ್ವಾಮಿ ಹೇಳಿರೋದು ನಿಜವೇ ಆಗಿದ್ರೆ ವಾಜಪೇಯಿ ಅವರು ಸ್ತ್ರೀ ಲೋಲುಪರಾಗಿದ್ರು ಅಂತ ನಾವು ಭಾವಿಸ್ಕೊಳ್ಬಹುದು. ಇನ್ನು ತಾನೇ ಹುಟ್ಟಿಸಿದ ಮಗಳನ್ನ ವಾಜಪೇಯಿ ಅವರು ಸಾಕು ಮಗಳು ಎಂಬಂತೆ ಬಿಂಬಿಸಿದ್ರು ಅನ್ನೋದು ಗೊತ್ತಾಗತ್ತೆ. ಅಲ್ಲದೆ ತನ್ನ ಅಕ್ರಮ ಸಂಬಂಧವನ್ನ ಮನೆಯ ಸದಸ್ಯ ಎಂಬಂತೆ ಮಾಡಿಟ್ಟಿದ್ರು ಅನ್ನೋದು ಗೊತ್ತಾಗತ್ತೆ. ವಾಜಪೇಯಿ ಅಂದ್ರೆ ಈ ದೇಶದಲ್ಲಿ ಸರಳ, ಸಜ್ಜನ, ಸಮರ್ಥ, ಪ್ರಾಮಾಣಿಕ ರಾಜನೀತಜ್ಞ ಅನ್ನೋ ವಿಶ್ಲೇಷಣೆಗಳೆಲ್ಲವೂ ಇದೆ. ಆದರೆ ಸ್ವಾಮಿಯವರ ಮಾತುಗಳನ್ನ ಕೇಳ್ತಾ ಇದ್ರೆ ಅವರು ಲಂಪಟ ಕೂಡ ಆಗಿದ್ರ ಅನ್ನೋ ಅನುಮಾನ ಬರ್ತಾ ಇದೆ. ವಾಜಪೇಯಿಯವರು ವೈಯಕ್ತಿಕ ಜೀವನದಲ್ಲಿ ಇಂತಹ ಕೊಳಕು ಕೆಲಸ ಮಾಡಿ ಹೊರಗಡೆ ಮಾತ್ರ ಮುಖವಾಡ ಹಾಕಿ ರಾಜಕೀಯ ಮಾಡಿದ್ರ ಎಂಬ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ.